ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ನಿರಾಳವೆಂಬ ಕೂಸಿಂಗೆ ಬೆಣ್ಣೆಯ ನಿಕ್ಕಿ ಹೆಸರಿಟ್ಟು ಕರೆದವರಾರೋ? ಅಕಟಕಟ ಶಬ್ದದ ಲಜ್ಜೆಯ ನೋಡ, ಗುಹೇಶ್ವರ ನರಿಯದ ಅನುಭಾವಿಗಳೆಲ್ಲರ ತರಕಟ ಕಾಡಿತ್ತು. ಈ ವಚನದ ಸಾರ ಹೀಗಿದೆ. ಪರಾತ್ಪರ ಪರವಸ್ತುವು ನಿರಾಕಾರ ಸ್ವರೂಪವಾಗಿದ್ದು ಅದು ಅವರ್ಣನೀಯವಾಗಿದೆ. ಅದಕ್ಕೆ ಹೆಸರಿಟ್ಟು ಕರೆಯಲು ಸಾಧ್ಯವಿಲ್ಲ. ಹೆಸರಿಡ ಹೋದರೆ ಶಬ್ದವು ನಾಚಿಕೊಳ್ಳುತ್ತದೆ. ಅದು ಶಬ್ದಾತೀತ. ಈ ಸತ್ಯವನ್ನರಿಯದ ಡಾಂಬಿಕ ಅನುಭಾವಿಗಳು ಅದನ್ನು ಹೆಸರಿಡುವ ನಿರರ್ಥಕ ಪ್ರಯತ್ನ ಮಾಡಿ ಸೋಲುತ್ತಾರೆ. ಅಂದರೆ ಅದು ಅವರನ್ನು ನಿರಂತರ ಕಾಡುತ್ತದೆ ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ದೇವಸ್ಥಾನಗಳಲ್ಲಿ ಪ್ರಾಯಃ ಶಿಲೆಗಳಿಂದ ನಿರ್ಮಿಸಲಾದ ಲಿಂಗವನ್ನು ಸ್ಥಾಪಿಸಿ ಪೂಜಿಸಲಾಗುತ್ತದೆ. ಬೇರೆ ಬೇರೆ ಬಣ್ಣದ ಶಿಲೆಗಳಿರುವುದರಿಂದ ಯಾವ ಯಾವ ಬಣ್ಣದ ಶಿಲಾಲಿಂಗಗಳು ಯಾವ ಯಾವ ಫಲವನ್ನು ನೀಡುತ್ತವೆ ಎಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ಶುಕ್ಲವರ್ಣದ ಲಿಂಗವು ಜ್ಞಾನವನ್ನು ಕೊಡುವುದು. ಕೆಂಪು ಬಣ್ಣದ ಲಿಂಗವು ವಶೀಕರಣಕ್ಕೆ ಅನುಕೂಲವಾದುದು. ನೀಲವರ್ಣದ ಲಿಂಗದಿಂದ ಶತ್ರುನಾಶವಾಗುತ್ತದೆ. ಇಷ್ಟಾರ್ಥ ಸಿದ್ಧಿಗಾಗಿ ಪೀತ ಅಂದರೆ ಹಳದಿ ಬಣ್ಣದ ಲಿಂಗವನ್ನು ಪೂಜಿಸಬೇಕು. ಶ್ಯಾಮವರ್ಣದ ಲಿಂಗವು ಸರ್ವಾರ್ಥವನ್ನು ಕೊಡುವುದು. ಹೀಗೆ ಶಿವಭಕ್ತನು ತನ್ನ ಆಯಾ ಮನೋಬಯಕೆಗಳನ್ನು ಪೂರ್ಣಗೊಳಿಸಿಕೊಳ್ಳಲು ಆಯಾ ಬಣ್ಣದ ಶಿವಲಿಂಗಗಳನ್ನು ಪೂಜಿಸಬಹುದು. ಒಟ್ಟಿನಲ್ಲಿ ಶಿವಸ್ವರೂಪವಾಗಿರುವುದರಿಂದ ಶಿವಲಿಂಗವು ಮಹತ್ತರವಾದುದು. ಶರಣು ಶರಣಾರ್ಥಿಗಳು.